ಹಾಯ್ ಆಲ್, ಎಲ್ಲರಿಗೂ ನಮಸ್ತೆ. Welcome back to my channel. ನಾನು ನಿಮ್ಮ ದೀಪಾ ಸಂತೋಷ್. ಬನ್ನಿ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಇವತ್ತು ನನ್ನ ಪುಟ್ಟ ಕಿಚನ್ನ makeover ಮಾಡೋಣ ಅಂತ ಅಂದ್ಕೊಂಡು ಎಲ್ಲ ರೆಡಿ ಮಾಡಿಕೊಂಡು ಇವತ್ತು ನನ್ನ ಪುಟ್ಟ ಕಿಚನ್ನ ಮೇಕೋರ್ನ ಮಾಡ್ತಾಯಿದ್ದೀನಿ. ನಾನು ಯಾವ ರೀತಿ ಕಿಚನ್ನ organise ಮಾಡ್ತೀನಿ, ಹೇಗೆ makeover ಮಾಡ್ತೀನಿ ಅನ್ನೋದನ್ನ ಈ ವಿಡಿಯೋದಲ್ಲಿ ತಿಳ್ಕೊಂಡು ಬರೋಣ. ಸೊ ಬನ್ನಿ ಹೋಗೋಣ. ಇವಾಗ ಫಸ್ಟು ನನ್ನ ಕಿಚನ್ ಫುಲ್ಲು ಎಲ್ಲ ಮೆಸ್ಸಿ ಮೆಸ್ಸಿ ಆಗಿದೆ. ನೀವೇನೇ ನೋಡ್ಬೋದು ಎಷ್ಟು ಮೆಸ್ಸಿ ಆಗಿದೆ. ಯಾವುದ್ಯಾವುದೋ ಒಂದೊಂದು ಕಡೆ ಇಟ್ಕೊಂಡು ನಾವು ಕಿಚನಲ್ಲಿ ಇದ್ವಿ ಇಷ್ಟು ದಿನ. Because ನನಗೂ ಪಾಪು ಆಗಿರೋದ್ರಿಂದ ನನಗೆ ಕಿಚನ್ನಲ್ಲಿ ಬರೋಕ್ಕೆ ಆಗಿರಲಿಲ್ಲ ಇಷ್ಟು ದಿನ, ಅವಳನ್ನ ಹಿಡ್ಕೋಬೇಕಾಗಿತ್ತಲ್ವ. ಸೊ ಅದಕ್ಕೋಸ್ಕರ ನಿಮಗೆ ಗೊತ್ತಾಗುತ್ತೆ, ಮಕ್ಕಳಿರೋ ಮನೇಲಿ ಎಲ್ಲರಿಗೂ ಗೊತ್ತಿರುತ್ತೆ ಮಕ್ಕಳು ಎಷ್ಟು ಹಠ ಮಾಡ್ತವೆ ಏನು ಅಂತ. ಸೊ ನಾನು ಇವಾಗ ಅನ್ನಿಸ್ತು ನನಗೆ kitchen makeover ಮಾಡಬೇಕು ಅಂತ. ಸೊ ಅದಕ್ಕೋಸ್ಕರ ಇವತ್ತು ಎಲ್ಲರದ್ದು ಕಿಚನ್ ನಾನು ಯೂಟ್ಯೂಬ್ಸ್ ಎಲ್ಲ ಸ್ವಲ್ಪ ನೋಡ್ತಾ ಇರ್ತೀನಲ್ವ, ಎಲ್ಲರದ್ದು ಕಿಚನ್ ಎಷ್ಟು ಚೆನ್ನಾಗಿ ಇಟ್ಕೊಂಡಿರ್ತಾರೆ ಅಲ್ವಾ. ಸೊ ಅದೇ ರೀತಿಯೇ ನಾವು ಇಟ್ಕೊಳ್ಳೋಣ, ನಮ್ಮ ಮನೇಲೂ ಇಟ್ಕೊಳ್ಳೋಣ ಅಂತ ಅನ್ನಿಸ್ತು. ಸೊ ಅದಕ್ಕೋಸ್ಕರ ನಾನು ಕೂಡ ಕಿಚನ್ನ ಮೇಕೋರ್ನ ಮಾಡ್ತಾಯಿದ್ದೀನಿ. ಬನ್ನಿ ವೀಡಿಯೋನ ಸ್ಟಾರ್ಟ್ ಮಾಡೋಣ. ಇವಾಗ ಫಸ್ಟು ಲಿಂಬೆಹಣ್ಣು ಮತ್ತು ವಿಮ್ಮು ಮತ್ತು ಸೋಡಾನ ಹಾಕ್ಕೊಂಡು ನೀಟಾಗಿ ಹಾಕ್ಕೊಂಡು ಚೆನ್ನಾಗಿ ಬಿಸಿ ನೀರಿಗೆ ಹಾಕ್ಕೊಂಡು ಈ ರೀತಿ ಕ್ಲೀನ್ ಮಾಡ್ಕೊಳ್ಳೋದ್ರಿಂದ ಮೇಲೆಗಡೆ ಕುತ್ಕೊಂಡಿರೋ ಜಿಡ್ಡೆಲ್ಲ ಹೋಗುತ್ತೆ. ಹಾಗೆ ಏನಾದರೂ ಆಯಿಲೆಲ್ಲ ಬಿದ್ದಿರುತ್ತಲ್ವ, ಕಿಚನಲ್ಲಿರೋ ಪಾತ್ರೆಗಳಿಗೆಲ್ಲ ಆಯಿಲ್ ಲೈಟಾಗಿ ಬಿದ್ದಿರುತ್ತೆ ಅಲ್ವಾ, ಸೊ ಅದೆಲ್ಲದನ್ನು ಗಲೀಜೆಲ್ಲ ಹೋಗುತ್ತೆ. ನಾವು ಯೂಶ್ವಲಾಗಿ ಯಾವುದಾದ್ರೂ ಸಾಮಾನು ಖಾಲಿ ಆದರೆ ಸಾಕು, ಅದನ್ನು ಫಿಲ್ ಮಾಡುವಾಗಲೇ ನಾವು ಬಾಕ್ಸ್ನ ಎಲ್ಲ ತೊಳ್ಕೊಳ್ತೀವಿ ವಾಟರಲ್ಲಿ. ಸೊ ನೀಟಾಗಿ ತೊಳ್ಕೊಂಡು ಇಟ್ಟಿರ್ತೀವಿ ಸಪ್ರೇಟ್ ಸಪ್ರೇಟಾಗಿ. ಬಟ್ ಇವಾಗ ನಾನು ಏನೂ ತೊಳಿತಾ ಇಲ್ಲ, ಜಸ್ಟ್ ಅದಕ್ಕೆ ಲೈಕ್ ಈ ರೀತಿ ಸ್ಕ್ರಬ್ ಥರ ಮಾಡ್ತಾಯಿದ್ದೀನಿ. ಸೊ that oil ಇರೋದೆಲ್ಲ ಹೋಗುತ್ತೆ. ನಾನಿವಾಗ kitchen makeover ಮಾಡ್ತಾಯಿದ್ದೀನಲ್ವ, ಸೊ ಅದು ಕೂಡ ಹೋಗುತ್ತೆ ಅಂತ ನಾನು ಈ ರೀತಿ ಆಯಿಲಿಂಗ್ ಎಲ್ಲ ಕ್ಲೀನ್ ಆಗುತ್ತೆ ಅಂತ ಮಾಡ್ತಾಯಿದ್ದೀನಿ. ಸೊ ನೋಡ್ಬೋದು ಎಷ್ಟು ಪಳಪಳ ಅಂತ ಹೊಳೆಯುತ್ತೆ ಅಂತ. ಬಿಸಿ ನೀರು ಯೂಸ್ ಮಾಡೋದ್ರಿಂದ ಎಲ್ಲದನ್ನು ಕ್ಲೀನಾಗಿ ಹೋಗುತ್ತೆ. ನೋಡ್ಬೋದು ಸ್ಟೀಲ್ ಪಾತ್ರೆಗಳ ಮೇಲಂತೂ ಎಲ್ಲ ಕ್ಲೀನಾಗಿ ಹೋಗುತ್ತೆ ನೀಟಾಗಿ. ನಾನು ಡ್ರಾಯರೆಲ್ಲ ತೆಗೆದ್ಬಿಟ್ಟು ಕ್ಲೀನ್ನ ಮಾಡ್ಕೊಳ್ತಾ ಇದ್ದೀನಿ. kitchen makeover ಮಾಡಬೇಕಂತಂದರೆ ಇದೆಲ್ಲ ಆಬ್ವಿಯಸ್ಲಿ ಮಾಡಲೇಬೇಕಲ್ವ. ಸೊ ಅದಕ್ಕೋಸ್ಕರ ಎಲ್ಲದನ್ನು ನೀಟಾಗಿ ಬಿಡಲಿ ಅಂತ ಹೇಳಿಬಿಟ್ಟು ಇವತ್ತು ಮಾಡ್ತಾಯಿದ್ದೀನಿ. ಅದಾಗಿದ್ಮೇಲೆ ಚಿಕ್ಕ ಪುಟ್ಟ ಸ್ಪೈಸಸ್ ಎಲ್ಲ ಸಾಮಾನು ಇರುತ್ತಲ್ವ, ಅದಕ್ಕೂ ಕೂಡ ಬಿಸಿ ನೀರನ್ನೇ ಹಾಕ್ಕೊಂಡ್ಬಿಟ್ಟು ನೀಟಾಗಿ ಲೆಮನ್ನ ಜಾಸ್ತಿ ಹಾಕ್ಕೊಂಡು ಇದಕ್ಕೆ ಸೋಡಾ ಹಾಕಿ ಒಂದು ಸ್ವಲ್ಪನೇ ಉಪ್ಪು ಮತ್ತು ಸಾಲ್ಟು ಇದೆಲ್ಲದನ್ನು ಹಾಕಿಬಿಡ್ತಾ ಇದ್ದೀನಿ. ಅದಾಗಿದ್ಮೇಲೆ ನೀಟಾಗಿ ಸ್ಕ್ರಬ್ ಥರ ಆಗುತ್ತೆ ಇದು, ಲೈಕ್ ಒಂಥರ ತಿಕ್ಕಾಗಿ ಚೆನ್ನಾಗಾಗುತ್ತೆ. ಆಮೇಲೆ ಆಯಿಲ್ ಕೂಡ ಇದ್ರೂ ಕೂಡ ಹೋಗುತ್ತೆ ಅಲ್ವಾ. ಸೊ ಅದಕ್ಕೋಸ್ಕರ ನೀಟಾಗಿ ಇದನ್ನು ಕೂಡ ಮಾಡ್ಕೊಳ್ತಾ ಇದ್ದೀನಿ ಚಿಕ್ಕ ಚಿಕ್ಕದಾಗಿ. ಎಲ್ಲ ಸ್ಪೈಸಸ್ಗೂ ನೀಟಾಗಿ ಬಾಕ್ಸ್ ಮೇಲೆ ಆಯಿಲ್ ಅಂಟ್ಕೊಂಡಿರುತ್ತೆ ಅಂತ ನೋಡ್ಬೋದು ಇಲ್ಲಿ ನೀವು ಯಾವ ರೀತಿ ನಾನು ಮಾಡ್ಕೊಳ್ತಾ ಇದ್ದೀನಿ ಅಂತ. ಈ ಬಾಕ್ಸ್ಗಳೆಲ್ಲ ತೆಗೆದುಬಿಟ್ಟು ಬೇರೆ ಇವಾಗ ಏನು ನಾನು ಹೊಸದು ತರಿಸಿದ್ದೀನಲ್ವ ಅದನ್ನು ಯೂಸ್ ಮಾಡ್ತಾಯಿದ್ದೀನಿ ಫಸ್ಟು. ಆಮೇಲೆ ಇಲ್ಲಿ ಸೆಲ್ಫ್ ಮೇಲೆ ನೀಟಾಗಿ ಕ್ಲೀನ್ ಮಾಡ್ಕೋಬೇಕಾಗಿತ್ತು. ಸೊ ಅದಕ್ಕೋಸ್ಕರ ಅದನ್ನು ಕೂಡ ನೀವು ನೋಡ್ಬೋದು ನೀವೇನೇ ಎಷ್ಟು ಆಯಿಲು ಜಿಡ್ಡು ಥರ ಬಂದಿದೆ ಅಂತ. ನಾವು ಅವನ್ ಯೂಸ್ ಮಾಡ್ತಾ ಇರ್ತೀವಿ. ಸೊ ಆದ್ರೂ ಕೂಡ ಇದನ್ನು ಸಮ್ಟೈಮ್ಸ್ ಒಲೆ ಯೂಸ್ ಮಾಡೇ ಮಾಡ್ತೀವಲ್ವ, ಯಾವಾಗಲೂ ಒಲೆ ಯೂಸ್ ಮಾಡುವಾಗ ಜಸ್ಟ್ ಈ ರೀತಿ ಆಗೋದು ಕಾಮನ್ ಅಲ್ವಾ ಕಿಚನಲ್ಲಿ. ಸೊ ಅದಕ್ಕೋಸ್ಕರ ಅಷ್ಟೇ ಎಲ್ಲ ಬಾಕ್ಸ್ಗಳು ಸ್ಟೀಲಿನ ಪಾತ್ರೆಗಳೆಲ್ಲ ನೀಟಾಗಿ ಈ ರೀತಿ ಕ್ಲೀನ್ ಮಾಡಿ ಇಟ್ಕೊಳ್ತಾ ಇದ್ದೀನಿ. ಇನ್ನು ಮಿಕ್ಕಿರೋದು ಚಿಕ್ಕ ಪುಟ್ಟ 100 ಗ್ರಾಮ್ 200 ಗ್ರಾಮ್ಸ್ ಏನು ಬೇಕಾಗುತ್ತಲ್ವ ಅದನ್ನು ಮಾತ್ರ ನಾವು ಸ್ಟೀಲ್ ಪಾತ್ರೆಯಲ್ಲೇ ಸ್ಟೀಲ್ ಬಾಕ್ಸಲ್ಲೇ ಇಟ್ಕೊಂಡಿದ್ದೀವಿ. ಅದಾಗಿದ್ಮೇಲೆ ಸ್ಟೀಲ್ ಬಾಕ್ಸ್ಗಳಿಗೆಲ್ಲ ನೀಟಾಗಿ ಈ ಥರ ಸೋಪದು ಆಯಿಲ್ ಹಾಕಿ ಉಜ್ಜಿದ ಮೇಲೆ ಎಷ್ಟು ನೀಟಾಗಿ ಪಳಪಳ ಹೊಳೆಯುತ್ತೆ ಅಂತ ನೀವೇನೇ ನೋಡ್ಬೋದು. ಎಲ್ಲದನ್ನು ನೀಟಾಗಿ ಸ್ಟೆಪ್ ಬೈ ಸ್ಟೆಪ್ಪು ಎಲ್ಲ ಇಟ್ಕೊಂಡು ಬಂದೆ, ಇಟ್ಕೊಂಡು organise ಮಾಡ್ಕೊಂಡು ಬಂದೆ. ಅದಾಗಿದ್ದ ಮೇಲೆಗಡೆ ಸ್ಟೆಪ್ಪಲ್ಲಿ ನಮಗೆ ಎಟ್ಕೋದಿಲ್ಲ, ಸೊ ಅದಕ್ಕೋಸ್ಕರ ಬಿಟ್ಬಿಟ್ವಿ. ಸೊ ಅಲ್ಲೇನು ಇಡೋದು ಬೇಡ ಅಂತ ಹೇಳಿಬಿಟ್ಟು ಅದಾಗಿ ಕೆಳಗಡೆನೇ ಇಟ್ಕೊಂಡ್ವಿ. ಅದಾಗಿದ್ಮೇಲೆ ನಮ್ಮ ಚಿಮ್ನಿ ಅಂತೂ ತುಂಬಾ ಗಲೀಜಾಗಿತ್ತು. ನಮ್ಮ ಮಮ್ಮಿಗೂ ಎಟ್ಕೋದಿಲ್ಲ, ನನಗೂ ಎಟ್ಕೊಳ್ಳೋದಿಲ್ಲ. ಸೊ ಅದಕ್ಕೋಸ್ಕರ ನನ್ನ ಹಸ್ಬೆಂಡ್ಗೆ ಸ್ವಲ್ಪ ಕ್ಲೀನ್ ಮಾಡಿಕೊಡಿ ಅಂತಂದರೆ ಪಾಪ ಅವ್ರು ಬಂದುಬಿಟ್ಟು ನನಗೆ ಹೆಲ್ಪ್ ಮಾಡಿದ್ರು, ಎಷ್ಟು ಕೆಲಸ ಮಾಡ್ತಿದ್ದಾಳೆ ಅಂತ. ಡ್ರಾಯರ್ ಕ್ಲೀನ್ ಮಾಡಿಬಿಟ್ಟು ಹೋಗಿದ್ರು ಅಷ್ಟೇ ಅವರು. ಅದಾಗಿದ್ಮೇಲೆ ಇದೊಂದು ಸ್ವಲ್ಪ ಕ್ಲೀನ್ ಮಾಡಿ ಕೊಡಿ ಬನ್ನಿ ಅಂತ ಹೇಳಿದ ತಕ್ಷಣವೇ ಪಾಪ ಬಂದುಬಿಟ್ಟು ನನಗೆ ನನ್ನ ಹಸ್ಬೆಂಡ್ ಕೂಡ ಹೆಲ್ಪ್ ಮಾಡಿದ್ರು. ತುಂಬಾ ಖುಷಿ ಆಯಿತು. ಆಮೇಲೆ ಇಲ್ಲಿ ನೋಡ್ಬೋದು ಒಲೆ ಮೇಲೆಲ್ಲ ಎಷ್ಟು ಗಲೀಜಾಗಿತ್ತು. ಸಂಡೇ ಆಗಿರೋದ್ರಿಂದ ನಮ್ಮಮ್ಮಿ ಅಡುಗೆ ಮಾಡಿಬಿಟ್ಟು ಹಂಗೆ ಹೊರಟೋಗ್ಬಿಟ್ಟಿದ್ರು. ನನ್ನ ಪಾಪನು ಕೂಡ ನಮ್ಮ ಆಂಟಿ ಮನೆಗೆ ಕಳಿಸ್ಕೊಟ್ಬಿಟ್ಟಿದೆ. Because ಅವಳು ತುಂಬಾ ಗಲಾಟೆ ಮಾಡ್ತಾಳೆ, ಪಾತ್ರೆಗಳೆಲ್ಲ ಎಳ್ದು ಎಳ್ದು ಹಾಕ್ತಾಳೆ, ಅವಳು ಒಂದು ಕೆಲಸ ಕೊಡ್ತಾಳೆ ಅಂತ ಅವಳನ್ನು ಕೂಡ ಅಜ್ಜಿ ಮನೆಗೆ ಕಳಿಸ್ಕೊಟ್ಬಿಟ್ಟಿದ್ದೆ. ಸೊ ನೋಡ್ಬೋದು ಎಷ್ಟು ನೀಟಾಗಿ ಕ್ಲೀನ್ ಮಾಡಿಕೊಂಡೆ. ಎಷ್ಟು ಡಸ್ಟಾಗಿತ್ತು ಅಂದರೆ ನನಗೆ ನನ್ನ ಕಿಚನ್ ನೋಡೋಕ್ಕಾಗ್ತಿಲ್ಲ. ನನ್ನ ಸಣ್ಣ ಪುಟ್ಟದಾಗಿ ಕಿಚನ್ ಇರೋದಿದು ಎಷ್ಟು ಸಖತ್ತಾಗಿ organise ಮಾಡಿದರೆ ಆಯಿತು, ಚೆನ್ನಾಗಿ ಮಾಡಿಕೊಂಡ್ರೆ ಆಯಿತು, ಎಷ್ಟು ಚೆನ್ನಾಗಿ ಕಾಣಿಸುತ್ತೆ. ಎಷ್ಟು ನೀವೇನೇ ನೋಡ್ಬೋದು ಆಫ್ಟರ್ ಹೇಗಿತ್ತು ಅಂತ, ಬಿಫೋರ್ ಆ್ಯಂಡ್ ಆಫ್ಟರ್ ಕೂಡ ನೀವು ನೋಡ್ಬೋದು. ಇದನ್ನು ನಾನು ಮೀಶೋದಲ್ಲಿ ತರಿಸಿದ್ದೆ. ಉಪ್ಪು ಮತ್ತು ಎಲ್ಲ ಉಪ್ಪಿನಕಾಯಿ ಈ ಥರ ಎಲ್ಲ ಹಾಕ್ಬೋದು ಅಂತ. ಇದನ್ನು ಕೂಡ ಸ್ಟ್ಯಾಂಡ್ ಕೂಡ ನಾನು ಮೀಶೋದಲ್ಲೇ ತರಿಸಿದ್ದೆ. ತುಂಬಾ ಕ್ವಾಲಿಟಿ ಮಾತ್ರ ಸಖತ್ತಾಗಿ ಬಂದಿದೆ. ನಿಮಗೇನಾದರೂ ಲಿಂಕ್ ಬೇಕಂದರೆ ಕಾಮೆಂಟ್ ಮಾಡಿ, ಸೊ ಲಿಂಕ್ ಅಂತ ಆವಾಗ ನಾನು ಕಳಿಸ್ತೀನಿ. ಅದಾಕಿದ ಮೇಲೆ ಸಾಲ್ಟನ್ನು ಹಾಕಿದ ಮೇಲೆ ಕಲ್ಲುಪ್ಪನ್ನ ಹಾಕಿದ್ದೆ, ಬಟ್ ಟೇಬಲ್ ಸಾಲ್ಟನ್ನ ಇನ್ನೂ ಹಾಕಿರಲಿಲ್ಲ. ಸೊ ಅದಕ್ಕೂ ಕೂಡ ಇನ್ನೊಂದು ಬಾಕ್ಸ್ ಇತ್ತು, ಅದು ಮೇಲೆಗಡೆ ಇತ್ತು ಅಂತ ಅದನ್ನು ಕೂಡ ಓಪನ್ ಮಾಡ್ಕೊಳ್ತಾ ಇದ್ದೆ. ಅದಕ್ಕಿಂತ ಮುಂಚೆ ಆಯಿಲ್ನ ಹಾಕಿಬಿಡೋಣ ಅಂತ ಆಯಿಲ್ನ ಹಾಕ್ಕೊಂಡೆ. ಇದನ್ನು ಕೂಡ ನಾನು ಮೀಶೋದಲ್ಲೇ ತೊಗೊಂಡಿರೋದು. ಇದನ್ನು ಕೂಡ ಅಷ್ಟೇ ತುಂಬಾ ಚೆನ್ನಾಗಿ ಬಾಳಿಕೆ ಬರುತ್ತೆ. ಸೊ ಆಮೇಲೆ ಏನು ಕೂಡ ಆಯಿಲ್ ಕೂಡ ಒಂಚೂರೂ ಔಟ್ಸೈಡ್ ಬರಲ್ಲ, ತುಂಬಾ ಚೆನ್ನಾಗಿದೆ. ನೋಡ್ಬೋದು ನೀವೇ, ಇವಾಗ ತೋರಿಸ್ತೀನಿ ನಿಮಗೆ. ಟೈಟ್ ಮಾಡಿದ ಮೇಲೆ ನೋಡಿ ಆಯಿಲ್ ಈ ರೀತಿ ಓಪನ್ ಮಾಡಿದರೆ ಅಷ್ಟೇ ಬರುತ್ತೆ. ಹಾಗೆ ಹಾಗೆ ಮುಚ್ಚಳ ಎಲ್ಲ ಹಾಕಿದ ಮೇಲೆ ಏನು ಬರೋದಿಲ್ಲ. ಸೊ ನೋಡ್ಬೋದು ತುಂಬಾ ಚೆನ್ನಾಗಿದೆ ಕ್ವಾಲಿಟಿ ಮಾತ್ರ. ಸೊ ಅದಕ್ಕೋಸ್ಕರ ನನಗೆ ಯೂಸ್ಫುಲ್ ಆಯಿತು ಅಂತ ತೊಗೊಂಡೆ. ಇಲ್ಲಿ ಮಾತ್ರ ಸಾಲ್ಟನ್ನ ಎತ್ತಿಡ್ತಾ ಇದ್ದೆ. ಹಾಗೆ ಆಯಿಲು ಮತ್ತು ಶುಗರ್ದು ಎಲ್ಲ ತರಿಸಿದ್ದೆ ಅಲ್ವಾ, ಶುಗರ್ದು ಕಾಫಿ ಪೌಡರು ಮತ್ತು ಇದು ಟೀ ಪೌಡರ್ ಎಲ್ಲದನ್ನು ತರಿಸಿದ್ದೆ. ಈ ರೀತಿ ಚೆನ್ನಾಗಿ ಕಾಣಿಸುತ್ತೆ ಕಿಚನಲ್ಲಿ ಅಂತ. ಸೊ ಅದನ್ನು ಕೂಡ ಫಿಲ್ ಮಾಡ್ಕೊಳ್ತಾ ಇದ್ದೀನಿ. ನೋಡ್ಬೋದು ನಾವೆಲ್ಲ ಸ್ಟೀಲಲ್ಲೇ ಇಟ್ಕೊಂಡಿದ್ವಿ, ನಮ್ಮ ಮಮ್ಮಿ ಎಲ್ಲ ಸ್ಟೀಲ್ ಬಾಕ್ಸಲ್ಲೇ ಇಟ್ಕೊಂಡಿದ್ರು. ಸೊ that ಇದನ್ನ ತರಿಸಿದ್ರೆ ಯೂಸ್ಫುಲ್ ಆಗುತ್ತೆ, ಚೆನ್ನಾಗಿ ಕಾಣಿಸುತ್ತೆ ಕಿಚನಲ್ಲಿ, ಒಂಥರ ಯೂನಿಕ್ಕಾಗಿ ಕಾಣಿಸುತ್ತೆ ಅಂತ ಹೇಳಿಬಿಟ್ಟು ಇದನ್ನು ಕೂಡ ನಾನು ತರಿಸ್ಕೊಂಡೆ. ಸೊ ತುಂಬಾ ಚೆನ್ನಾಗಿ ಅನಿಸ್ತು. ಆಮೇಲೆ ಕಿಚನ್ನ makeover ಮಾಡಿ ಆಮೇಲೆ ನೋಡ್ತಾ ಇದ್ದರೆ ವಾವ್ ಫೀಲ್ ಕೊಡ್ತು ನನಗೆ, ಕಿಚನಲ್ಲೇ ಇರಬೇಕು ಅನ್ನಿಸ್ಬಿಡುತ್ತೆ. ನಾವು ಹೆಣ್ಮಕ್ಳು ಕಿಚನಲ್ಲೇ ಅಲ್ವಾ ಜಾಸ್ತಿ ಟೈಮ್ ಕಳೆಯೋದು ಅಂತಂದರೆ. ಸೊ ಅದಕ್ಕೋಸ್ಕರ ಕಿಚನ್ನ ಚೆನ್ನಾಗಿದ್ದರೆ ಇನ್ನೂ ಸ್ವಲ್ಪ ಅಡುಗೆ ಮಾಡೋಕ್ಕೆ ಇನ್ನೂ ಹುಮ್ಮಸ್ಸು ಬರುತ್ತೆ, ಚೆನ್ನಾಗಿ ಟೈಮ್ ಸ್ಪೆಂಡ್ ಮಾಡ್ಬೋದು, ಆಮೇಲೆ ಬೇರೆ ಬೇರೆ ಕುಕ್ಕಿಂಗ್ ಎಲ್ಲ ಮಾಡ್ಕೋಬೋದಲ್ವ. ಸೊ ಅದಕ್ಕೋಸ್ಕರ ಎಲ್ಲದನ್ನು ಬೇಗ ಬೇಗ ಕೈಗೆ ಸಿಗುತ್ತೆ ಅಂತ ಅಷ್ಟೇ. ತುಂಬಾ ಚೆನ್ನಾಗಿ ಅನ್ನಿಸ್ತು. ಅದಾಗಿದ್ಮೇಲೆ ಟೇಬಲ್ ಸಾಲ್ಟದು ಕೂಡ ಬಾಕ್ಸು ಸಿಕ್ತಲ್ವ. ಸೊ ಅದು ಇದನ್ನ ತರಿಸ್ಬಿಟ್ಟೆ 6 ಮಂತ್ ಆಗಿತ್ತು. ಸೊ ನನಗೆ makeover ಮಾಡೋಕ್ಕೆ ಟೈಮ್ ಸಿಕ್ಕಿರಲಿಲ್ಲ ಪಾಪು ಇರೋದ್ರಿಂದ. ನೋಡ್ಬೋದು ಎಲ್ಲದನ್ನು ಅರೇಂಜ್ ಮಾಡಿದ ಮೇಲೆ ಯಾವ ರೀತಿ ಕಾಣಿಸ್ತಿದೆ ಅಂತ. ಹಾಗೆ ಚಿಕ್ಕ ಚಿಕ್ಕದು 100 ಗ್ರಾಮ್ 200 ಗ್ರಾಮ್ದು ಇದನ್ನು ಬಾಕ್ಸ್ನ ತರಿಸಿದ್ದೆ ನಾನು. ಅದು ಕೂಡ ಫಿಲ್ಲಿಂಗ್ ಮಾಡ್ಕೊಳ್ತಾ ಇದ್ದೆ. ಕಡಲೆಬೇಳೆ, ಸಾಸಿವೆ, ಜೀರಿಗೆ ಇದೆಲ್ಲದನ್ನು ನೀಟಾಗಿ ಫಿಲ್ ಮಾಡ್ಕೊಳ್ತಾ ಇದ್ದೆ. ಅಡುಗೆ ಸೋಡಾ ಇದೆಲ್ಲದನ್ನು ಬೇಕಲ್ವ ಅಡುಗೆ ಮಾಡೋಕ್ಕೆ, ಪಟಾಪಟ್ನಂತ ಸಿಗಬೇಕು ಅಂತ ಇದನ್ನು ನೀಟಾಗಿ ಇಲ್ಲೇ ಕೈಗೆ ಎಟ್ಕೋ ಥರನೇ ಇಟ್ಕೊಳ್ತಾ ಇದ್ದೆ. ಅದಾಗಿದ್ಮೇಲೆ ಎಲ್ಲ ಫಿಲ್ಲಿಂಗ್ ಆಯಿತು. ಇದು ಅಜ್ವಾಯಿನ್ ಕೂಡ ಎಲ್ಲ ಫಿಲ್ಲಿಂಗ್ ಆಗಿದ್ಮೇಲೆ ಅಜ್ವಾಯಿನ್ ಕೂಡ ಹಾಕ್ಕೊಂಡ್ಬಿಟ್ಟು, ಹಾಗೆ ಜೀರಿಗೆ, ಇದು ಮಸಾಲ ಪೌಡರ್ ಎಲ್ಲ ಹಾಕ್ಕೋಬೇಕಲ್ವ, ಮಸಾಲೆ ಎಲ್ಲ ಸ್ಪೈಸಸ್ ಎಲ್ಲ ಹಾಕ್ಕೋಬೇಕಾಗಿತ್ತು. ಅದಕ್ಕೋಸ್ಕರ ಇಲ್ಲಿ ಏಲಕ್ಕಿ, ಲವಂಗ, ಜಾಪತ್ರೆ ಈ ಥರದ್ವೆಲ್ಲ ಇರುತ್ತಲ್ಲ ಸ್ಪೈಸಸ್ಸು ಪಲಾವ್ಗೆ ಹಾಕೋದು, ಅದನ್ನೆಲ್ಲದನ್ನು ನೀಟಾಗಿ ಜೋಡಿಸ್ಕೊಂಡು ಇಟ್ಕೊಳ್ತಾ ಇದ್ದೆ. ಸೊ ನೋಡ್ಬೋದು ಇಲ್ಲಿ ಯಾವ ರೀತಿ ನಾನು ಜೋಡಿಸ್ಕೊಳ್ತಾ ಇದ್ದೆ ಅಂತ. ಇದನ್ನು ಕೂಡ ನಾನು ಮೀಶೋದಲ್ಲೇ ತರಿಸಿರೋದು. ಗೋಲ್ಡನ್ ಕಲರ್ ಲೈಕ್ ತುಂಬಾ ಯುನಿಕ್ಕಾಗಿ ಕಾಣಿಸುತ್ತೆ ಈ ಬಾಕ್ಸ್, ಮಸಾಲ ಬಾಕ್ಸ್ ಮಾತ್ರ ಸಖತ್ತಾಗಿದೆ. ನಿಮಗೆ ಲಿಂಕ್ ಬೇಕಂದರೆ ಕಾಮೆಂಟ್ ಮಾಡಿ. ಹಾಗೆ ಎಲ್ಲದನ್ನು ನೀಟಾಗಿ ಬಾಯಿನ ಕ್ಲೋಸ್ ಮಾಡಿಬಿಟ್ಟು, ಅದೇ ಬಾಕ್ಸ್ನ ಕ್ಲೋಸ್ ಮಾಡಿಬಿಟ್ಟು ನೀಟಾಗಿ ಇಡ್ತಾ ಇದ್ದೆ ನೋಡಿ, organise ಮಾಡ್ತಾ ಇದ್ದೆ. ಇವಾಗ ಎಲ್ಲದನ್ನು ಆಯಿತು. ಕೆಳಗಡೆ ಕಿಚನ್ ಕೆಳಗಡೆ ಡ್ರಾಯರ್ ಎಲ್ಲ ಕ್ಲೀನ್ ಆಗಿದ್ಮೇಲೆ ಮೇಲುಗಡೆ ನಾನು ನೀಟಾಗಿ ಇಟ್ಕೊಳ್ಳೋಣ ಅಂತ ಹೇಳಿಬಿಟ್ಟು ಕೆಳಗಡೆದು ಫುಲ್ಲು ಕ್ಲೀನ್ ಮಾಡಿ ಅದ್ರ ಬಾಕ್ಸ್ಗಳಿಗೆಲ್ಲ ಫಿಲ್ ಮಾಡಿಬಿಟ್ಟು ಆಮೇಲೆ ಈ ರೀತಿ ಸ್ಪೈಸಸ್ ಎಲ್ಲ ಇಟ್ಕೊಳ್ತಾ ಇದ್ದೆ ನೀಟಾಗಿ. ಅರಿಶಿನ ಪೌಡರು, ಸೋಡಾ ಇದೆಲ್ಲದನ್ನು organise ಮಾಡಿ, ಸಾಂಬಾರು ಪೌಡರು ಇದೆಲ್ಲದನ್ನು ನೀಟಾಗಿ ಇಟ್ಕೊಳ್ತಾ ಇದ್ದೆ. ನೋಡ್ಬೋದು ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತ ನೀವೇನೇ ನೋಡಿಬಿಟ್ಟು ನನಗೆ ಕಾಮೆಂಟ್ ಮಾಡಿ. ನನಗಂತೂ ತುಂಬಾ ಇಷ್ಟ ಆಯಿತು. ನೋಡ್ಬೋದು ಎಷ್ಟು ಲಾಸ್ಟಲ್ಲಿ ಈ ರೀತಿ ಪೌಡರ್ನ ಇಟ್ಕೊಂಡ್ಬಿಟ್ಟು ಇದನ್ನು ಹಾಗೆ ಇವಾಗಂತೂ ತುಂಬಾ ಟ್ರೆಂಡ್ ಆಗಿದೆ LED ಲೈಟ್ದು ಎಲ್ಲ ಹಾಕ್ಕೊಂಡ್ರೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ, ವೈಬ್ರೇಟು ಚೆನ್ನಾಗಿ ಕಾಣಿಸುತ್ತೆ. ಆಮೇಲೆ ಕಿಚನ್ ಕೂಡ ನಮಗೆ ಅಡುಗೆ ಮಾಡೋಕ್ಕೂ ಕೂಡ ಇಷ್ಟ ಆಗುತ್ತೆ ಅಲ್ವಾ. ಸೊ ಅದಕ್ಕೋಸ್ಕರ ಇದನ್ನು ಕೂಡ ನಾನು ಹಾಕ್ಕೊಳ್ತಾ ಇದ್ದೆ. ಇದೇನು ಅವಶ್ಯಕತೆ ಇರಲಿಲ್ಲ, ನಮಗೆ ಆಲ್ರೆಡಿ ಇತ್ತು. ಬಟ್ ಇದು ಇನ್ನೂ ಚೆನ್ನಾಗಿ ಕಾಣಿಸುತ್ತೆ, ಇನ್ನು ಕಿಚನ್ಗೆ ಇನ್ನೂ ತುಂಬಾ ಚೆನ್ನಾಗಿ ಲುಕ್ ಕೊಡುತ್ತೆ ಅಂತ ಹೇಳಿಬಿಟ್ಟು ಇದನ್ನು ಕೂಡ LED light ಕೂಡ ನನ್ನ ಹಸ್ಬೆಂಡ್ ಹತ್ರ ಹಠ ಮಾಡಿ ಹಾಕಿಸ್ಕೊಂಡೆ. ಅವ್ರು ಕೂಡ ಓಕೆ ಅಂತ ಹೇಳಿಬಿಟ್ಟು ಹಾಕಿಕೊಟ್ರು. ತುಂಬಾ ಚೆನ್ನಾಗಾಯಿತು. ಹೇಗೆ ಕಾಣಿಸ್ತು ಅಂತ ನೀವೇನೇ ನೋಡ್ಬೋದು. ಲಾಸ್ಟಲ್ಲಿ ನನಗಂತೂ ತುಂಬಾ ಖುಷಿ ಆಯಿತು ಫ್ರೆಂಡ್ಸ್. ನೀವು ಹೇಗಿತ್ತು ಅಂತ ನನಗೆ ಕಾಮೆಂಟ್ ಮಾಡೋದನ್ನ ಮರಿಬೇಡಿ. ಈ ವಿಡಿಯೋ ಸ್ವಲ್ಪನಾದರೂ ನಿಮ್ಗೆ ಇಷ್ಟ ಆದರೆ ಲೈಕ್, ಶೇರ್, ಕಾಮೆಂಟ್ ಮಾಡೋದನ್ನ ಮರಿಬೇಡಿ. ಹೇಗೆ ಕಾಣಿಸ್ತಾ ಇತ್ತು ಲಾಸ್ಟಲ್ಲಿ ಅಂತ ಹೇಳೋದನ್ನ ನನಗೆ ಮರಿಬೇಡಿ ಫ್ರೆಂಡ್ಸ್. ತುಂಬಾ ಕಷ್ಟಪಟ್ಟು ಇಷ್ಟು ಚೆನ್ನಾಗಿ ಕಿಚನ್ನ makeover ಮಾಡ್ಕೊಂಡಿದ್ದೀನಿ. ಹೇಗೆ ಕಾಣಿಸ್ತು ಅಂತ ನನಗೆ ಕಾಮೆಂಟ್ ಬಾಕ್ಸಲ್ಲಿ ಕಾಮೆಂಟ್ ಮಾಡಿ. ನಿಮ್ಮ ಒಂದು ಕಾಮೆಂಟಿಂದ ನನಗೆ ತುಂಬಾ ಖುಷಿ ಕೊಡುತ್ತೆ ಅಷ್ಟೇ, ಇನ್ನೇನು ಇಲ್ಲ. ಹೇಗೆ ಕಾಣಿಸ್ತಿದೆ ನೋಡ್ಬೋದು ಆಫ್ಟರ್ ಫಿನಿಶಿಂಗ್ ಆಗಿದ್ಮೇಲೆ ನೋಡಿ. ಸೊ ನೋಡ್ಬೋದು ಫ್ರೆಂಡ್ಸ್, ಎಲ್ಲ ಫೈನಲ್ ಆಗಿದ್ಮೇಲೆ ನಾನು ಈ ವಿಡಿಯೋನ ಮಾಡ್ತಾಯಿದ್ದೀನಿ. ತುಂಬಾ ಖುಷಿ ಕೊಡ್ತು ನನಗೆ kitchen organise ಮಾಡಿದ್ದು. ತುಂಬಾ ಅಂದರೆ ತುಂಬಾ ಖುಷಿ ಕೊಡ್ತು. ನನ್ನ ಪುಟ್ಟ ಕಿಚನ್ನ ಯಾವ ರೀತಿ ನಾನು makeover ಮಾಡಿದ್ದೀನಿ ಅನ್ನೋದನ್ನ ನಿಮ್ಮ ಕಣ್ಮುಂದೆ ತೋರಿಸಿದ್ದೀನಿ. ಹೇಗೆ ಅನ್ನಿಸ್ತು ನಿಮ್ಗೆ, ಹೇಗೆ ಅನ್ನಿಸ್ತು ಅನ್ನೋದನ್ನ ನನಗೆ ಕಾಮೆಂಟ್ ಮಾಡೋದನ್ನ ಮರಿಬೇಡಿ. ಸೊ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಹೋಗಿ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮೋರ್ ವೀಡಿಯೋಸ್ಗೆ ನನ್ನ ಚಾನಲ್ನ ಫಾಲೋ ಮಾಡೋದನ್ನ ಮರಿಬೇಡಿ. Thank you, bye bye, take care, love you all guys.